ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ manju gowda. dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳನ್ನು ಪ್ರತಿನಿತ್ಯ ಮೀಡಿಯಾದಲ್ಲೂ ಕೂಡ ನೋಡಿರ್ತೀರ. ನಾವು ಕೂಡ ಆ ವಿಚಾರವಾಗಿ ಸಾಕಷ್ಟು ಅಪ್ಡೇಟ್ಗಳನ್ನು ನಿಮಗೆ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಮಾಸ್ಕ್ ಮ್ಯಾನ್ ಅಂತ ಏನು ಹೇಳಲಾಗ್ತಾ ಇತ್ತು ಚೆನ್ನಯ್ಯ, ಆತನನ್ನು ಈ ಕೇಸ್ನಲ್ಲಿ ಇಷ್ಟು ದಿನಗಳ ಕಾಲ ಸಾಕ್ಷಿಯನ್ನಾಗಿ ಇಟ್ಕೊಂಡಿದ್ದಂತಹ ಎಸ್ ಐ ಟಿ ತಂಡ ಇದೀಗ ಅವನನ್ನೇ ಆರೋಪಿಯನ್ನಾಗಿ ಮಾಡುವ ಮೂಲಕ ಹತ್ತು ದಿನಗಳ ಕಾಲ ಕಸ್ಟಡಿಗೆ ಅವನನ್ನು ತೆಗೆದುಕೊಂಡಿದ್ದು ಆಗಿದೆ. ಈ ನಡುವೆ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ, ಮತ್ತೆ ಹೇಳ್ತಾ ಇದ್ದೀನಿ ನೋಟ್ ಮಾಡ್ಕೊಳ್ಳಿ, ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ಚೆನ್ನಯ್ಯ ಅಥವಾ ಚಿನ್ನ ಅಥವಾ ಮಾಸ್ಕ್ ಮ್ಯಾನ್ ಅಥವಾ ಭೀಮಾ ಕೊಟ್ಟಂತಹ ಸಂದರ್ಶನಗಳು ನಿನ್ನೆ ರಾತ್ರಿಯಿಂದ ವೈರಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಎಲ್ಲ ಸಾಕಷ್ಟು ಎಲ್ಲ ಮಾಧ್ಯಮಗಳಲ್ಲೂ ಅಂತಲೂ ಹೇಳಲ್ಲ, ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ Kudla rampage, D Dino talks ಹಾಗೂ ವಾರ್ತಾಭಾರತಿ ಈ ಈ ರೀತಿಯ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಆತನ ಸಂದರ್ಶನವನ್ನು ಮಾಡಿ ಬಿಡಲಾಗ್ತಾ ಇದೆ. ಅದನ್ನು ನೋಡಿದಾಗ ಕೂಡ ನೀವು ಕನ್ಫ್ಯೂಸ್ ಆಗಿರ್ತೀರ. ಯಾಕಪ್ಪ ಅಂತಂದರೆ ನಿನ್ನೆ ಮೊನ್ನೆಯಿಂದ ಮಾಧ್ಯಮಗಳು ಚೆನ್ನಯ್ಯ ಅರೆಸ್ಟ್ ಆಗಿದ್ದಾನೆ, ಚೆನ್ನಯ್ಯ ಪೊಲೀಸ್ ಕಸ್ಟಡಿನಲ್ಲಿ ಇದ್ದಾನೆ, ಚೆನ್ನಯ್ಯ ಅಪ್ರೂವಲ್ ಆಗಿದ್ದಾನೆ, ಇದನ್ನೆಲ್ಲ ಮಾಡೋದಕ್ಕೆ ನನಗೆ mahesh shetty timarodi, girish mattannavar ಹಾಗೂ sameer md ಹಾಗೂ ಕುಡ್ಲಾ ರ್ಯಾಂಪೇಜ್ನ ಅಜಯ್ ಅಂಚನ್ ಈ ಎಲ್ಲರೂ ಸೇರಿ ನನಗೆ ಈ ಸ್ಟೋರಿಯನ್ನು ಹೇಳುವಂತೆ ಹೇಳಿಕೊಟ್ರು. ಅವ್ರು ಏನು ಹೇಳ್ಕೊಟ್ರಲ್ವ ಅದನ್ನು ನಾನು ಬಂದು ನೀಟಾಗಿ ಇಲ್ಲಿ ಮಾಡಿದ್ದೀನಿ ಅಂತ ಪೊಲೀಸರ ಮುಂದೆ ಅಪ್ರೂವಲ್ ಆಗಿರುವಂತಹ ಸ್ಟೋರಿಗಳನ್ನು ಸಾಕಷ್ಟು ಮಾಧ್ಯಮಗಳಲ್ಲಿ ನೀವು ನೋಡ್ತಾ ಇದ್ದೀರಾ. ಇದರ ಸೆಂಟರ್ನಲ್ಲಿ ಈ ರೀತಿಯ ಒಂದು ವಾದ ಎಲ್ಲ ಮಾಧ್ಯಮಗಳಲ್ಲೂ ಬರ್ತಾ ಇರುವಂತಹ ಈ ಸಂದರ್ಭದಲ್ಲಿ ಈ ಯೂಟ್ಯೂಬ್ ಚಾನೆಲ್ಗಳು ಅವನ ಸಂದರ್ಶನವನ್ನು, ಅಂದರೆ ಚೆನ್ನಯ್ಯನ ಸಂದರ್ಶನವನ್ನು ಪಬ್ಲಿಷ್ ಮಾಡುವ ಮೂಲಕ ಮತ್ತೊಮ್ಮೆ ಜನರ ಹಾದಿಯನ್ನು ತಪ್ಪಿಸ್ತಾ ಇದೆ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ನಾನು ಈ ವಿಡಿಯೋವನ್ನು ಮಾಡಿ ಮುಗಿಸುವಷ್ಟರಲ್ಲಿ ಒಂದು ಟೈಮ್ ಲೈನನ್ನು ಹೇಳ್ತೀನಿ. ಆ ಟೈಮ್ ಲೈನನ್ನು ನೀವು ಕರೆಕ್ಟಾಗಿ ನಿಮ್ಮ ತಲೆಯಲ್ಲಿ ಇಟ್ಕೊಂಡಿದ್ದೆ ಆದರೆ ನಿಮಗೆ ಗೊತ್ತಾಗೋಗ್ಬಿಡುತ್ತೆ ಈ ಒಂದು ಇಂಟರ್ವ್ಯೂನ ಈಗ ಬಿಡೋದಕ್ಕೆ ಕಾರಣ ಏನಿರಬಹುದು ಅನ್ನೋದನ್ನು. ಎಲ್ರಿಗೂ ಕೂಡ ನೆನಪಿರಲಿ, ಏನು ಆ ಯೂಟ್ಯೂಬ್ ಚಾನಲ್ಗಳಲ್ಲಿ ಇವತ್ತು ಆ ಇಂಟರ್ವ್ಯೂಗಳು ಪ್ರಸಾರ ಆಗ್ತಾ ಇದೆ, ಆ ಪ್ರಸಾರ ಆಗ್ತಾ ಇರುವ ಇಂಟರ್ವ್ಯೂಗಳು ಎಸ್ ಐ ಟಿ ಕಸ್ಟಡಿಗೆ ಚೆನ್ನಯ್ಯ ಹೋಗೋದಕ್ಕಿಂತ ಮುಂಚೆ ರೆಕಾರ್ಡ್ ಆಗಿರುವ ಇಂಟರ್ವ್ಯೂಗಳು. ನಾನು ಪಾಯಿಂಟ್ ಬೈ ಪಾಯಿಂಟ್ ನಿಮ್ಮ ಮುಂದೆ ಈ ಒಂದು ಅಂದರೆ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನು ಪಾಯಿಂಟ್ ಬೈ ಪಾಯಿಂಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಎಲ್ರಿಗೂ ಕೂಡ ನೆನಪಿರಲಿ, ಇದೇ ಚೆನ್ನಯ್ಯ ಆರಂಭದಲ್ಲಿ ಬಂದ ಬಂದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ನೀವು ಹೋಗಿ ಈ ಎಲ್ಲ ಚಾನಲ್ಗಳಲ್ಲೂ ಸಹ ಆಗಿರುವಂತಹ ಒಂದಷ್ಟು ವಿಡಿಯೋಗಳನ್ನು ತೆಗೆದು ನೋಡಿ. ಈ ಸೌಜನ್ಯ ಹೋರಾಟದ ಹೆಸರಿನಲ್ಲಿ ಸೌಜನ್ಯ ಹೋರಾಟವನ್ನು, ಸೌಜನ್ಯ ಹೆಸರನ್ನು ಮುಂದಿಟ್ಟುಕೊಂಡು ಯಾರೆಲ್ಲ ಹೋರಾಟ ಮಾಡ್ತಿದ್ದಾರೆ ಅವರುಗಳ ಸ್ಟೇಟ್ಮೆಂಟನ್ನು ಕೂಡ ತೆಗೆದು ನೋಡಿ. ಇವರು ಈ ಮಾಸ್ಕ್ ಮ್ಯಾನ್ ಭೀಮಾ, ಆವತ್ತಿನ ಭೀಮಾ ಇವತ್ತಿನ ಚೆನ್ನಯ್ಯ ಬಂದಾಗ ಇವರು ಹೇಳಿದಂಥದ್ದು ಒಂದೇ ಮಾತು, ಇವನ್ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ, ಇವನು ಎಲ್ಲಿಂದ ಬಂದ ಅನ್ನೋದು ನಮಗೆ ಗೊತ್ತಿಲ್ಲ, ಇವನನ್ನ ನಾವು ಭೇಟಿ ಮಾಡೇ ಇಲ್ಲ, ಇವನು ನೇರವಾಗಿ ಲಾಯರ್ನ ಮೀಟ್ ಮಾಡಿದ್ದಾನೆ, ಲಾಯರ್ನ ಮೀಟ್ ಮಾಡುವ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಆಫೀಸ್ಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ. ಅದರ ಜೊತೆಗೆ ಅದೇ ಲಾಯರ್ಗಳ ಜೊತೆಯಲ್ಲಿ ಈತ ಹೋಗಿ ಕೋರ್ಟ್ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಸಹ ದಾಖಲಿಸಿ ಬಂದಿದ್ದಾನೆ. ಹಾಗಾಗಿ ಈ ಪ್ರಕರಣ ಒಂದು ಪ್ರಮುಖವಾದಂತಹ ಪ್ರಕರಣ ಆಗಿದೆ. ಈತ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ, ಈತ ಎಲ್ಲಿಂದ ಬಂದು ಬಂದ ಅನ್ನೋದು ನಮಗೆ ಗೊತ್ತಿಲ್ಲ, ಈತನನ್ನ ನಾವು ಭೇಟಿ ಮಾಡೇ ಇಲ್ಲ ಎನ್ನುವ ಒಂದು ವಾದವನ್ನ ಇದೇ ಟೀಮ್ ನಿಮ್ಮ ಮುಂದೆ ಇಟ್ಟಿತ್ತು. ಸೊ ಚೆನ್ನಯ್ಯ ಬಂದಾಯಿತು. ಸರ್ಕಾರ ಕೂಡ ಎಸ್ ಐ ಟಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡ್ತು. ಗುಂಡಿ ಅಗೆಯುವ ಕಾರ್ಯ ಆರಂಭ ಆಯಿತು. ಗುಂಡಿ ಅಗೆಯುವ ಕಾರ್ಯ ಆರಂಭ ಆದಾಗ ಎಲ್ರಿಗೂ ಕೂಡ ಇದ್ದಂಥದ್ದು ಒಂದೇ ಪ್ರಶ್ನೆ, ಈತ ತೋರಿಸುವ ಜಾಗದಲ್ಲಿ ಅಸ್ಥಿ ಪಂಜರಗಳು ಸಿಗತ್ತಾ? ಅಸ್ಥಿ ಪಂಜರಗಳು ಸಿಕ್ಕಿದ್ರೆ ಅದು ಯಾರ ಅಸ್ಥಿ ಪಂಜರ? ಅದು ಮಹಿಳೆಯದ್ದ, ಅದು ಪುರುಷರದ್ದ? ಅಥವಾ ಆ ಒಂದು ಅಸ್ಥಿ ಪಂಜರದ ಡಿ ಎನ್ ಎ ಟೆಸ್ಟನ್ನು ನಡೆಸಿದಾಗ ಅಥವಾ ಫ್ಲೊರ ಫೊರೆನ್ಸಿಕ್ ಲ್ಯಾಬ್ನ ಟೆಸ್ಟನ್ನು ನಡೆಸಿದಾಗ ಅದು ರೇಪ್ ಅಂಡ್ ಮರ್ಡರ್ ಆಗಿರೋದಕ್ಕೆ ಸಾಕ್ಷಿ ಸಿಗತ್ತಾ? ಹೀಗೆ ಸಾಮಾನ್ಯ ಜನರು ಸಾಕಷ್ಟು ಪ್ರಶ್ನೆಗಳನ್ನು ತಮ್ಮ ತಲೆಯಲ್ಲಿ ತಾವು ಹಾಕಿಕೊಂಡು ಟಿವಿ ಮಾಧ್ಯಮಗಳ ಮುಂದೆ ಕುಳಿತುಕೊಂಡಿದ್ರು ಪ್ರತಿದಿನ ಏನಾಗುತ್ತೆ ಅನ್ನೋದನ್ನು ನೋಡೋದಕ್ಕೆ. ಆದರೆ ಹದಿನೇಳು ಪಾಯಿಂಟ್ಗಳಲ್ಲಿ ಅಗೆಯಲಾಯಿತು. ಆತ ಮಾಡಿದ್ದು ಹದಿಮೂರು ಪಾಯಿಂಟ್. ಆದರೆ ಎಸ್ ಐ ಟಿ ಟೀಮ್ ಇನ್ನೊಂದಷ್ಟು ಮುಂದಕ್ಕೆ ಹೋಗಿ ಆತ ತೋರಿಸಿದ ಎಲ್ಲ ಜಾಗದಲ್ಲೂ ಅಗದಾಯಿತು. ಆದರೆ ಸಿಕ್ಕಿದ್ದು ಅಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ಏನು ಒಂದು ಆರೋಪವನ್ನು ಮಾಡಿದ್ದ ಕಂಪ್ಲೇಂಟ್ನಲ್ಲಿ, ಅದಕ್ಕೆ ಸಿಕ್ಕಿದ್ದು ಪಾಯಿಂಟ್ ಸಿಕ್ಸ್ನಲ್ಲಿ ಸಿಕ್ಕಂತಹ ಒಂದು ಅಸ್ಥಿಪಂಜರದ ಮೂಳೆ ಏನಿತ್ತು ಆ ಮೂಳೆಗಳನ್ನು ಬಿಟ್ಟು ಬೇರೆ ಇನ್ನೇನೂ ಸಿಗಲಿಲ್ಲ. ಸೊ ಬೇರೆ ಏನೂ ಸಿಗಲಿಲ್ಲ ಅಂತಂದಾಗ ಎಲ್ರಿಗೂ ಕೂಡ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಈ ಮಾಸ್ಕ್ ಮ್ಯಾನ್ ಹೇಳ್ತಾ ಇರೋದು ನಿಜಾನಾ ಎನ್ನುವ ಡೌಟ್ ಬರೋದಕ್ಕೆ ಎಲ್ರಿಗೂ ಕೂಡ ಸ್ಟಾರ್ಟ್ ಆಯಿತು. ಸೊ ಹೀಗೆ ಎಲ್ರಿಗೂ ಕೂಡ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ಎಲ್ಲರೂ ಕೂಡ ಪ್ರಶ್ನೆ ಮಾಡೋದಕ್ಕೆ ನಿಧಾನಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಯಾರನ್ನ? ಇದೇ ಸೌಜನ್ಯ ಹೋರಾಟಗಾರರನ್ನ. ಯಾಕಪ್ಪ ಅಂತಂದರೆ ಈ ಸೌಜನ್ಯ ಹೋರಾಟಗಾರರು ಮಾಸ್ಕ್ ಮ್ಯಾನ್ನ ಹಿಂದೆ ನಿಂತು ಎಲ್ಲವನ್ನ ಹೇಳಿಸ್ತಾ ಇದ್ರು ಅನ್ನೋದು ಇವತ್ತು ಜಗಜ್ಜಾಹೀರಾಗಿದೆ. ಆದರೆ ಆವತ್ತು ಏನು ಸಿಗ್ಲಿಲ್ವಲ್ಲ, ಈತ ಬಂದಾಗ ಏನು ಈ ಒಂದು ವಾದವನ್ನು ತೆಗೆದುಕೊಂಡು ಬಂದು ಜನರ ಮುಂದೆ ಇಟ್ಟಿದ್ರು, ಜೀವಂತವಾದಂತಹ ಸಾಕ್ಷಿ ಸಿಕ್ಕಿದೆ, ಸಾವಿರಕ್ಕೂ ಹೆಚ್ಚಿನ ಶವಗಳು ಆ ಶವಗಳನ್ನು ಈತ ಹೂಳಿದ್ದಾನೆ, ಅದು ಸಿಕ್ಕೇ ಸಿಗತ್ತೆ, ಈ ಕೇಸ್ನಲ್ಲಿ ಅಪರಾಧಿಗಳಿಗೆ ಅಥವಾ ಆರೋಪಿಗಳಿಗೆ ಯಾರ ಮೇಲೆ ಈ ಆರೋಪ ಬಂದಿದೆ ಅವರಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ವಾದವನ್ನು ಏನು ಜನರ ಮುಂದೆ ಇಟ್ಟಿದ್ರಲ್ಲ, ಅವರಿಗೆ ಇಲ್ಲಿ ಮೂಳೆಗಳು ಸಿಗದೆ ಇರುವಾಗ ಜನರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಗೊತ್ತಾಗಲಿಲ್ಲ. ಈ ರೀತಿಯ ಬೆಳವಣಿಗೆಗಳು ಆರಂಭ ಆದಮೇಲೆ ಎಲ್ಲ ಮಾಧ್ಯಮಗಳು ಎಚ್ಚೆತ್ತುಕೊಂಡವು. ಎಲ್ಲ ಯೂಟ್ಯೂಬರ್ಗಳು, ಕೆಲವೊಂದು ಪೇಯ್ಡ್ ಯೂಟ್ಯೂಬ್ ಚಾನಲ್ಗಳನ್ನು ಬಿಟ್ಟು ಎಲ್ಲ ಯೂಟ್ಯೂಬರ್ಸ್ಗಳು ಎಚ್ಚೆತ್ಕೊಂಡ್ರು. ಅವರನ್ನು ಪ್ರಶ್ನೆ ಮಾಡೋದಕ್ಕೆ ನಿಂತರು. ನೀವು ಹೇಳಿದ್ದೇ ಒಂದು, ಇಲ್ಲಿ ಆಗ್ತಾ ಇರೋದೇ ಒಂದು. ನೀವು ಸಾವಿರಕ್ಕೂ ಹೆಚ್ಚಿನ ಶವಗಳನ್ನು ಈತ ಹೂಳಾಕಿದ್ದಾನೆ ಅಂತ ಸಾಕಷ್ಟು ಯೂಟ್ಯೂಬ್ ಅಂದರೆ ಯೂಟ್ಯೂಬ್ ಸಾಕಷ್ಟು ಯೂಟ್ಯೂಬ್ಗಳಲ್ಲಿ ಏನು ನೇರವಾಗಿ ಹೇಳ್ತೀನಿ, ಇದೇ sameer md ಎನ್ನುವ ಯೂಟ್ಯೂಬ್ ಚಾನಲ್ನಲ್ಲಿ ಬಂದಿತ್ತು, ಅದು ಕೂಡ ಇದೀಗ ಸುಳ್ಳಾಗಿದೆ. ಕೇವಲ ಒಂದೇ ಒಂದು ಅಸ್ಥಿಪಂಜರ ಸಿಕ್ಕಿದೆ. ನೀವು ಹೇಳಿದ್ದೆಲ್ಲವೂ ಹಾಗಾದರೆ ಸುಳ್ಳ ಅನ್ನೋದನ್ನ ಮಾಧ್ಯಮಗಳು ಪ್ರಶ್ನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆಲವು ನಿಜವಾದಂತಹ ಯೂಟ್ಯೂಬರ್ಗಳು ಸಹ ಪ್ರಶ್ನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೀಗೆ ಪ್ರಶ್ನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಇವರು ಹೇಳಿದಂಥದ್ದು ಗೊತ್ತಿಲ್ಲ, ಅವನು ಏನು ಮಾಡಿದಾನೆ ನಮಗೆ ಗೊತ್ತಿಲ್ಲ, ಅವನು ಎಲ್ಲಿಂದ ಬಂದ ನಮಗೆ ಗೊತ್ತಿಲ್ಲ, ಆತ ಎಲ್ಲೆಲ್ಲೆಲ್ಲ ಶವ ಹೂತಿಟ್ಟಿದ್ದಾನೆ ಅನ್ನೋದು ನಮಗೆ ಗೊತ್ತಿಲ್ಲ, ಎಸ್ ಐ ಟಿ ತನಿಖೆ ನಡೀತಿದೆ, ಸೊ ವೆಯ್ಟ್ ಮಾಡೋಣ ಎನ್ನುವ ಉತ್ತರವನ್ನು ಈ ಟೀಮ್ ಅವತ್ತು ಕೊಟ್ಟಿತ್ತು. ಅದನ್ನು ನೀವು ಕೂಡ ಕೇಳಿಸ್ಕೊಂಡಿರ್ತೀರ. ಇದಾದ್ಮೇಲೆ ಎಸ್ ಐ ಟಿ ತನಿಖೆ ನಿಧಾನಕ್ಕೆ ಸಾಗ್ತಾ ಹೋಯಿತು. ಹದಿನೇಳು ಪಾಯಿಂಟ್ಗಳಲ್ಲಿ ಆಗಿದ ಮೇಲೆ ಏನೂ ಸಿಕ್ಕಿಲ್ಲ ಅಂತ ಆಯಿತು. ಜಿ ಪಿ ಆರ್ ರ್ಯಾಡರನ್ನು ಸಹ ತರಿಸಿದ್ರು, ಅದರಲ್ಲೂ ಸಹ ಸರ್ಚ್ ಮಾಡಿದಾಗ ಅಲ್ಲೂ ಸಹ ಏನೂ ಸಿಕ್ಕಿಲ್ಲ ಅಂತ ಆಯಿತು. ಎಸ್ ಐ ಟಿ ಟೀಮ್ಗೆ ನಿಜವಾಗ್ಲೂ ಇವರ ಮೇಲೇನೆ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಡೌಟ್ ಬರೋದಕ್ಕೆ ಸ್ಟಾರ್ಟ್ ಮಾ ಆದ ಕಾರಣಕ್ಕೆ ಅಲ್ಲಿ ಏನು ಹುಡುಕುವಾಗ ಪಾಯಿಂಟ್ ಸಿಕ್ಸ್ನಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿತ್ತು. ಅದರ ಜೊತೆಗೆ ಈ ಕೇಸ್ಗೆ ಸಂಬಂಧ ಸಂಬಂಧ ಇಲ್ಲದೇ ಇರುವಂತಹ ಒಂದು ಅಸ್ಥಿಪಂಜರ ಕೂಡ ಸಿಕ್ಕಿತ್ತು. ಆರಂಭದಲ್ಲಿ ಇದೇ ಮಾಸ್ಕ್ ಮ್ಯಾನ್ ತೆಗೆದುಕೊಂಡು ಬಂದಂತಹ ಒಂದು ತಲೆಬುರುಡೆ ಕೂಡ ಇತ್ತು. ಅದನ್ನ ಎಲ್ಲವನ್ನು ಸಹ ಎಫ್ ಎಸ್ ಎಲ್ ಒಂದು ವರದಿಗೆ ಕಳುಹಿಸಿದ್ದ ಕಾರಣಕ್ಕೆ ಈ ಹದಿನೇಳು ಪಾಯಿಂಟ್ಗಳಲ್ಲಿ ಏನು ಸಿಗದೇ ಇದ್ದ ಕಾರಣಕ್ಕೆ ಎಸ್ ಐ ಟಿ ಏನು ಮಾಡ್ತು, ತಾತ್ಕಾಲಿಕವಾಗಿ ಈ ಒಂದು ಅಸ್ಥಿಪಂಜರ ಹುಡುಕುವ ಕೆಲಸಕ್ಕೆ ಬ್ರೇಕ್ ಹಾಕೋದಕ್ಕೆ ನಿರ್ಧಾರ ಮಾಡ್ತು. ಆ ತಮ್ಮ ನಿರ್ಧಾರವನ್ನು ಸರ್ಕಾರಕ್ಕೆ ಸಹ ತಿಳಿಸ್ತು. ಹಾಗಾಗಿ ಎಫ್ ಎಸ್ ಎಲ್ ರಿಪೋರ್ಟ್ ಬರುವ ತನಕ ಈಗ ಅಸ್ಥಿಪಂಜರದ ಹುಡುಕಾಟ ತಾತ್ಕಾಲಿಕವಾಗಿ ಸ್ಥಗಿತ ಆಯಿತು. ಇದು ಈ ಟೀಮ್ಗೆ ನಿಜವಾಗ್ಲೂ ಒಂದು ದೊಡ್ಡ ಹಿನ್ನಡೆಯಂತೆ ಆಯಿತು. ಯಾಕಪ್ಪ ಅಂತಂದ್ರೆ ಹದಿನೇಳು ಪಾಯಿಂಟ್ಗಳಲ್ಲಿ ಏನು ಸಿಗ್ಲಿಲ್ಲ ಅಂತಂದಾಗ ಜನ ನಂಬೇಕಲ್ಲ. ಸೊ ಜನರನ್ನ ನಂಬಿಸೋಕೆ ಇವರು ನೆಕ್ಸ್ಟ್ ಮಾಡಿದ್ದೇನು, ಇದೇ ಮಾಸ್ಕ್ ಮ್ಯಾನನ್ನು ಕರ್ಕೊಂಡು ಬಂದು ನ್ಯಾಷನಲ್ ಮೀಡಿಯಾಗಳ ಮುಂದೆ ಕೂರಿಸಿ ಒಂದಷ್ಟು ಇಂಟರ್ವ್ಯೂಗಳನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಿದರು. ಮೊದಲು ಅದರ ಭಾಗವಾಗಿ ಪ್ರಸಾರ ಆಗಿದ್ದೆ ಇಂಡಿಯಾ ಟುಡೇನಲ್ಲಿ ಬಂದಂತಹ ಎಕ್ಸ್ಕ್ಲೂಸಿವ್ ಸಂದರ್ಶನ. ಅಲ್ಲಿಯ ತನಕ ಈ ಮಾಸ್ಕ್ ಮ್ಯಾನ್ ಯಾರ ಕೈಗೂ ಸಿಕ್ಕಿರಲಿಲ್ಲ, ಯಾರ ಕಣ್ಣಿಗೂ ಕಾಣಿಸಿರಲಿಲ್ಲ. ಆತ ದಿನ ಬೆಳಿಗ್ಗೆ ಎಸ್ ಐ ಟಿ ಜೊತೆಗೆ ಬಂದು ಅಸ್ಥಿಪಂಜರವನ್ನು ಹುಡುಕುವಂತಹ ಕೆಲಸವನ್ನು ಮಾಡಿ ಸಂಜೆ ಎಲ್ಲಿಗೆ ಹೋಗ್ತಾ ಇದ್ದ ಅನ್ನೋದು ಜನಗಳಿಗೆ ಗೊತ್ತಿರಲಿಲ್ಲ. ಆದರೆ ಪೊಲೀಸನರಿಗೆ ಎಲ್ಲ ಇನ್ಫಾರ್ಮೇಷನ್ ಕಂಪ್ಲೀಟ್ ಆಗಿ ಇತ್ತು. ಆದರೆ ನಮಗೆ ನಿಮಗೆ ಎಲ್ಲಿಗೆ ಹೋಗ್ತಾ ಇದ್ದಾನೆ ಅನ್ನೋದು ಗೊತ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಬಂದಂತಹ ಇಂಟರ್ವ್ಯೂನೇ ಇಂಡಿಯಾ ಟುಡೇಗೆ ಕೊಟ್ಟಂತಹ ಒಂದು ಇಂಟರ್ವ್ಯೂ. ಈ ಇಂಟರ್ವ್ಯೂನ ಸಹ ನೀವು ನೋಡಿರ್ತೀರಾ, ಸ್ಕ್ರೀನ್ ಮೇಲೆ ನಾನು ಹಾಕಿದ್ದೀನಿ. ಈ ಇಂಟರ್ವ್ಯೂನಲ್ಲಿ ಈತ ಹಾಕಿಕೊಂಡಿರುವ ಶರ್ಟನ್ನು ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಈ ಇಂಟರ್ವ್ಯೂನಲ್ಲಿ ಈತ ಹಾಕಿರುವ ಶರ್ಟನ್ನು ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಇಂಡಿಯಾ ಟುಡೇನಲ್ಲಿ ಬಂದಂತಹ ಈ ಇಂಟರ್ವ್ಯೂಗಿಂತ ಮುಂಚೆ ಅಥವಾ ಈ ಇಂಟರ್ವ್ಯೂ ಆದಮೇಲೂ ಸಹ ಈ ಮಾಸ್ಕ್ ಮ್ಯಾನ್ನ ಕರೆದುಕೊಂಡು ಬಂದು ಸ್ಟೇಟ್ನ ಅಂದರೆ ಕನ್ನಡದ ಯಾವ ಚಾನಲ್ಗಳ ಮುಂದೆ ಕೂಡ ಕೂರಿಸಲಿಲ್ಲ. ಕನ್ನಡದ ಅಂದರೆ ಇವರು ಹೇಳುವ ಕಥೆಯನ್ನು ಕೇಳದೇ ಇರುವಂತಹ ಯಾವುದೇ ಯೂಟ್ಯೂಬ್ ಚಾನಲ್ಗಳ ಮುಂದೆ ಸಹ ಕರೆದುಕೊಂಡು ಬಂದು ಕೂರಿಸಲಿಲ್ಲ. ಕೇವಲ ನ್ಯಾಷನಲ್ ಮೀಡಿಯಾಗಳಿಗೆ ಮಾತ್ರ ಸಂದರ್ಶನವನ್ನು ಕೊಡಲಾಯಿತು. ಆ ಸಂದರ್ಶನದಲ್ಲಿ ಇದೇ ಮಾಸ್ಕ್ ಮ್ಯಾನ್ ಹೇಳಿದ್ದೇನು ಏನಪ್ಪಾ ಅಂತಂದ್ರೆ, ನಿನ್ನ ಜೊತೆಗೆ ಯಾರೆಲ್ಲ ಇರ್ತಾ ಇದ್ರು ನೀನು ಅನಧಿಕೃತ ಶವಗಳನ್ನು ಹೂತು ಹಾಕುವ ಸಂದರ್ಭದಲ್ಲಿ ಎನ್ನುವ ಪ್ರಶ್ನೆ ಎದುರಾಗುತ್ತೆ. ಆ ಪ್ರಶ್ನೆಗೆ ಇದೇ ಮಾಸ್ಕ್ ಮ್ಯಾನ್ ಇವತ್ತಿನ ಚೆನ್ನಯ್ಯ ಉತ್ತರ ಕೊಡ್ತಾನೆ. ಏನಪ್ಪಾ ಅಂತಂದ್ರೆ, ನನ್ನ ಜೊತೆಗೆ ಅಂದ್ರೆ ನಾನೊಬ್ಬನೇ ಇದನ್ನ ಮಾಡ್ತಾ ಇರಲಿಲ್ಲ, ನನ್ನ ಜೊತೆಗೆ ರಾಜು, ಮಾರಾ, ತಾನಾ ಸಿಂಗ್ ಹೀಗೆ ಸಾಕಷ್ಟು ಜನ ಇರ್ತಾ ಇದ್ರು ಎನ್ನುವ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ. ಆ ಸ್ಟೇಟ್ಮೆಂಟ್ ಅನ್ನ ನೋಡಿದಂತಹ ಸ್ಟೇಟ್ನ ನ್ಯೂಸ್ ಚಾನೆಲ್ಗಳು ಅವರ ಬೆನ್ನ ಹಿಂದೆ ಬೀಳ್ತಾರೆ. ರಾಜುವನ್ನ ಅಂದ್ರೆ ಮೊದಲು ಎಸ್ ಐ ಟಿ ಕಚೇರಿಗೆ ಬಂದಂತಹ ರಾಜುವನ್ನ ವಿಚಾರಣೆ ಮಾಡ್ತಾರೆ, ಅಂದ್ರೆ ಸಂದರ್ಶನ ಮಾಡ್ತಾರೆ. ಸಂದರ್ಶನದಲ್ಲಿ ರಾಜು ಕ್ಲಿಯರ್ ಕಟ್ ಆಗಿ ಹೇಳ್ತಾನೆ, ಏನಪ್ಪಾ ಅಂತಂದ್ರೆ ನಾವು ಅನಾಮಿಕ ಶವಗಳನ್ನ ಹೂತು ಹಾಕಿದ್ದು ನಿಜ, ಸಾಕಷ್ಟು ಶವಗಳನ್ನ ನಾವು ಹೂತು ಹಾಕಿದ್ದೇವೆ, ನಮ್ಮ ಜೊತೆಗೆ ಈ ಇವತ್ತಿನ ಚೆನ್ನಯ್ಯ ಅಂತ ಏನಿದ್ದಾನೆ ಈತ ಇದ್ದದ್ದು ನಿಜ, ನಾವೆಲ್ಲರೂ ಸೇರಿಕೊಂಡು ಸಾಕಷ್ಟು ಶವಗಳನ್ನ ಹೂತು ಹಾಕಿದ್ದೇವೆ, ಅದು ಕೂಡ ನಿಜ. ಆದರೆ ನಾವು ಶವಗಳನ್ನ ಹೂತು ಹಾಕಬೇಕಾದ್ರೆ ನಮ್ಮ ಜೊತೆಗೆ ಪೊಲೀಸ್ನವರು ಇರ್ತಾ ಇದ್ರು, ಹಾಸ್ಪಿಟಲ್ನ ಸಿಬ್ಬಂದಿಗಳು ಅಂದರೆ ಡಾಕ್ಟರ್ ಇರ್ತಾ ಇದ್ರು, ಮಾಹಿತಿ ಕಚೇರಿಯಿಂದ ಬಂದಂತಹ ಸಿಬ್ಬಂದಿಗಳು ಇರ್ತಾ ಇದ್ರು. ಈ ಎಲ್ಲರ ಮುಂದೆಯೇ ಅಧಿಕೃತವಾಗಿ ನಾವು ಶವಗಳನ್ನು ಹೂತು ಹಾಕಿದ್ದೀವಿ, ಬಿಟ್ಟರೆ ಅನಧಿಕೃತವಾಗಿ ಶವಗಳನ್ನು ನಾವು ಹೂತು ಹಾಕಿಲ್ಲ. ಆದರೆ ಈ ಚೆನ್ನ ಯಾಕೆ ಆ ಥರ ಹೇಳ್ತಾ ಇದ್ದಾನೆ? ಅನ್ನ ತಿಂದ ಅಂದರೆ ಅನ್ನ ಕೊಟ್ಟ ದಣಿಗಳ ಮನೆಗೆ ಕನ್ನ ಹಾಕುವ ಕೆಲಸವನ್ನು ಯಾಕೆ ಈತ ಮಾಡ್ತಾ ಇದ್ದಾನೆ ಎನ್ನುವ ಒಂದು ಭಯಂಕರ ಸತ್ಯವನ್ನ ಇಡೀ ಕರ್ನಾಟಕದ ಮುಂದೆ ಆತ ಇಟ್ಟಿದ್ದ. ಸೊ ಈ ಸುದ್ದಿ ಹೊರಗಡೆ ಬಂದ ಮೇಲೆ ಮತ್ತೇನಾಯಿತು? ಮೊದಲಿಗೆ ಮೂಳೆ ಸಿಗಲಿಲ್ಲ. ಅದಾದ ನಂತರ ಇದೇ ಇಂಡಿಯಾ ಟುಡೇನಲ್ಲಿ ಇದೇ ಮಾಸ್ಕ್ ಮ್ಯಾನ್ ಕೊಟ್ಟ ಕೊಟ್ಟಂತಹ ಸಂದರ್ಶನದಲ್ಲಿ ರಾಜು ಎನ್ನುವ ವ್ಯಕ್ತಿಯನ್ನ ಹೆಸರನ್ನ ಏನು ಹೇಳಿದ್ದ, ಆತನೂ ಕೂಡ ಬಂದು ಮಾಧ್ಯಮಗಳ ಮುಂದೆ ಇದೆಲ್ಲ ಫೇಕ್ ಅಂತ ಹೇಳಿದ್ದ. ಮತ್ತೆ ಈ ಗ್ಯಾಂಗ್ ಮಾಡ್ತಾ ಇರೋದು ಫೇಕ್ ಸುದ್ದಿ, ಸುಳ್ಳು ಆರೋಪಗಳು ಅನ್ನೋದು ಕರ್ನಾಟಕದ ಜನರಿಗೆ ಮತ್ತೊಮ್ಮೆ ಗೊತ್ತಾಗೋಯ್ತು. ಇದು ರಾಜು ಹೇಳಿದ ಕತೆ ಆದರೆ, ಇನ್ನೊಂದು ಕಡೆ ಇವರೇ ಹೆಣೆದಿದ್ದಂತಹ sujatha bhat, ananya bhat ಎನ್ನುವ ಕತೆ ಕೂಡ ಜನರ ಮುಂದೆ ಬಂದಿತ್ತು. ಸಾಕಷ್ಟು ಮಾಧ್ಯಮಗಳು ಈ ಸುದ್ದಿ ಫೇಕ್ ಸುದ್ದಿ, ananya bhat ಎನ್ನುವ ಮಗಳು ಸುಜಾತಾ ಭಟ್ಗೆ ಇರಲೇ ಇಲ್ಲ ಎನ್ನುವ ಸುದ್ದಿಯನ್ನ ಸಾಕ್ಷಿಗಳ ಸಮೇತ, not A I video ಸಮೇತ, ಸಾಕ್ಷಿಗಳ ಸಮೇತ, ಜೀವಂತ ಸಾಕ್ಷಿಗಳ ಸಮೇತ, ಜೀವಂತ ಡಾಕ್ಯುಮೆಂಟ್ಗಳ ಸಮೇತ ಇಡೀ ಕರ್ನಾಟಕದ ಜನರ ಮುಂದೆ ಇಟ್ಟಿದ್ರು. Sujatha Bhat, Ananya Bhat case complete fake ಅನ್ನೋದು ಕೂಡ ಜನರ ಮುಂದೆ ಪ್ರೂವ್ ಆಗಿ ಹೋಗಿತ್ತು. ಇದಾದ ನಂತರ ಆಗಿದ್ದು ಏನಪ್ಪಾ ಅಂತಂದ್ರೆ, ಎಸ್ ಐ ಟಿ ಫಾರ್ಮ್ ಆಗಿ ಎಸ್ ಐ ಟಿ ತಾತ್ಕಾಲಿಕವಾಗಿ ಏನು ಅಸ್ಥಿಪಂಜರದ ಹುಡುಕಾಟವನ್ನ ತಾತ್ಕಾಲಿಕವಾಗಿ ಏನು ನಿಲ್ಲಿಸ್ತು, ಅಲ್ಲಿಯವರೆಗೂ ಎಲ್ರಿಗೂ ಕೂಡ ಇದು ಕೂಡ ಗಮನಕ್ಕಿರಲಿ, ಅಲ್ಲಿಯವರೆಗೂ ಈ ಚೆನ್ನಯ್ಯ ಎನ್ನುವ ವ್ಯಕ್ತಿ ಪೊಲೀಸ್ ಕಸ್ಟಡಿನಲ್ಲಿ ಇರಲಿಲ್ಲ. ಬೆಳಿಗ್ಗೆ ಬರ್ತಾ ಇದ್ದ, ಸಂಜೆ ವಾಪಸ್ ಹೋಗ್ತಾ ಇದ್ದ. ಆತನಿಗೆ ಯಾರೋ ಆಶ್ರಯ ಕೊಟ್ಟಿದ್ರು, ಆತ ಪೊಲೀಸ್ ಕಸ್ಟಡಿನಲ್ಲಿ ಇರಲಿಲ್ಲ. ಆದರೆ ಯಾವಾಗ ಈ ಅಸ್ಥಿಪಂಜರವನ್ನ ಹುಡುಕುವಂತಹ ಕೆಲಸವನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ರು, ಎಫ್ ಎಸ್ ಎಲ್ ರಿಪೋರ್ಟ್ ಬರೋವರೆಗೂ ವೇಟ್ ಮಾಡಬೇಕು ಅಂತ ಯಾವಾಗ ನಿರ್ಧಾರ ಮಾಡಿದ್ರು, ಈ ಗ್ಯಾಪ್ನಲ್ಲಿ ಪೊಲೀಸರು ಅಂದ್ರೆ ಎಸ್ ಐ ಟಿ ಫಾರ್ಮ್ ಆದಾಗಿಂದ ಎಸ್ ಐ ಟಿ ಒಂದು ಅಸ್ಥಿಪಂಜರದ ಹುಡುಕುವ ಕೆಲಸವನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡೋವರೆಗೂ ಕೇವಲ ಹುಡುಕಾಟವನ್ನ ಮಾತ್ರ ನಡೆಸಿತ್ತು. ಈ ಕೇಸ್ನ ಇನ್ವೆಸ್ಟಿಗೇಷನ್ ಅನ್ನ ಸ್ಟಾರ್ಟ್ ಮಾಡಿರಲಿಲ್ಲ. ಯಾವಾಗ ಎಸ್ ಐ ಟಿ ಅಸ್ಥಿಪಂಜರವನ್ನ ಹುಡುಕುವಂತಹ ಕೆಲಸವನ್ನ ಸ್ಟಾಪ್ ಮಾಡುತ್ತೆ, ಅಲ್ಲಿಂದ ಈ ಕೇಸ್ನ ಇನ್ವೆಸ್ಟಿಗೇಷನ್ ಅನ್ನ ಆರಂಭ ಮಾಡ್ತು. ಈ ಕೇಸ್ನ ಇನ್ವೆಸ್ಟಿಗೇಷನ್ ಅನ್ನ ಆರಂಭ ಮಾಡಿದಾಗ ಎಸ್ ಐ ಟಿಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಯ್ತು, ಈ ಭೀಮಾ ಎನ್ನುವ ವ್ಯಕ್ತಿ ಅಂದ್ರೆ ಇವತ್ತಿನ ಚೆನ್ನಯ್ಯ ಎನ್ನುವ ಈ ವ್ಯಕ್ತಿ ಹೇಳ್ತಾ ಇರೋದೆಲ್ಲ ಸುಳ್ಳು. ಆತ ಹೇಳ್ತಾ ಇರುವ ಮಾತಿಗೆ ಅಥವಾ ಆತ ಮಾಡ್ತಾ ಇರುವಂತಹ ಆರೋಪಕ್ಕೆ ಬೇಕಾದಂತಹ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಈ ಸಾಕ್ಷಿದಾರನಾಗಿ ಬಂದಂತಹ ಇದೇ ಚೆನ್ನಯ್ಯನನ್ನ ನಾವು ಅರೆಸ್ಟ್ ಮಾಡೋಣ ಎನ್ನುವ ನಿರ್ಧಾರಕ್ಕೆ ಬರ್ತಾರೆ. ಅವರ ಲಾಯರ್ಗಳಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಒಂದು ಪ್ಲಾನ್ ರೆಡಿ ಮಾಡ್ಕೋತಾರೆ ಎಸ್ ಐ ಟಿ ಟೀಮ್ನವರು. ಈ ಚೆನ್ನಯ್ಯನನ್ನ ಕಸ್ಟಡಿಗೆ ತೆಗೆದುಕೊಳ್ತಾರೆ, ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟ್ಗೆ ಸಬ್ಮಿಟ್ ಮಾಡಿ ಹತ್ತು ದಿನಗಳ ಕಾಲ ಈತ ನಮ್ಮ ಕಸ್ಟಡಿಗೆ ಬೇಕು ಅಂತ ಕೇಳ್ಕೊತಾರೆ. ಅದಕ್ಕೆ ಕೋರ್ಟ್ ಕೂಡ ಒಪ್ಪಿಗೆ ನೀಡುತ್ತೆ. ಆರೋಪಿ ಸ್ಥಾನದಲ್ಲಿ ಆತನನ್ನ ನಿಲ್ಲಿಸಿ ಇನ್ವೆಸ್ಟಿಗೇಷನ್ ಅನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆತ ಇನ್ವೆಸ್ಟಿಗೇಷನ್ ಅಲ್ಲಿ ಒಂದೊಂದೇ ಹೆಸರನ್ನ ಬಾಯ್ಬಿಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದರ ಹಿಂದೆ ಇರುವಂತಹ ದುರುದ್ದೇಶ ಏನು ಅನ್ನೋದನ್ನ ಎಸ್ ಐ ಟಿ ಟೀಮ್ನ ಪೊಲೀಸರಿಗೆ ಮನವರಿಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಡ್ತಾನೆ. ಅದನ್ನ ಇಡೀ ಮಾಧ್ಯಮ ಜಗತ್ತು ಆ ಸುದ್ದಿಗಳನ್ನ ಬಿತ್ತರಿಸೋಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಜನರಿಗೆ ಮತ್ತೊಮ್ಮೆ ಗೊತ್ತಾಗುತ್ತೆ ಇದು ಫೇಕ್ ನ್ಯೂಸ್ ಅಂತ. ಇದಾದ ನಂತರ mahesh shetty timarodi ಅವರನ್ನ ಅರೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಒಂದು ಪ್ರಕರಣದಲ್ಲಿ girish mattannavar ಮೇಲೆ ಒಂದು ಎಫ್ ಐ ಆರ್ ದಾಖಲಾಗುತ್ತೆ. ಈ ಎಫ್ ಐ ಆರ್ ದಾಖಲಾದ ನಂತರ ಗಿರೀಶ್ ಮಟ್ಟಣ್ಣವರ್ಗೆ ಗೊತ್ತಾಗುತ್ತೆ ನನ್ನನ್ನು ಇವರು ಅರೆಸ್ಟ್ ಮಾಡ್ತಾರೆ ಅಂತ. ಆದರೆ mahesh shetty timarodi ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಆದಂತಹ ಘಟನೆಗಳು ನನ್ನ ನನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಬಂದಾಗ ಆಗಬಾರದು ಎನ್ನುವ ಒಂದೇ ಒಂದು ಉದ್ದೇಶದಿಂದ ಮಟ್ಟಣ್ಣವರು ಡೈರೆಕ್ಟಾಗಿ ಎಸ್ ಐ ಟಿ ಆಫೀಸಿಗೆ ಬಂದು ನನ್ನನ್ನು ಅರೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತಾರೆ. ಹಾಗೆ ಅರೆಸ್ಟ್ ಮಾಡಿ ಅಂತ ಬಂದು ಕೇಳಿಕೊಳ್ಳುವಂತಹ ಸಂದರ್ಭದಲ್ಲಿ ಅವರ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ನಿಂತಿರ್ತಾನೆ. ಆ ವ್ಯಕ್ತಿಯನ್ನ ತೋರಿಸಿ ಇವರು ಮಾನವ ಹಕ್ಕುಗಳ ಆಯೋಗದ ಸದಸ್ಯರು ಅಥವಾ ಕೆಲಸಗಾರ ಅಥವಾ ಅಧಿಕಾರಿ ಅಂತ ಹೇಳುವ ಮೂಲಕ ಮತ್ತೊಮ್ಮೆ ಜನರನ್ನ ಮಂಗ ಮಾಡುವ ಕೆಲಸಕ್ಕೆ ಕೈ ಹಾಕ್ತಾರೆ. ಆದರೆ ಮಾಧ್ಯಮಗಳು ಅದನ್ನ ಸಹ ಜನರ ಮುಂದೆ ತಂದಿಡುತ್ತೆ. ಈತ ಯಾವುದೇ ರೀತಿಯ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಲ್ಲ, ಬದಲಾಗಿ ಹುಬ್ಬಳ್ಳಿ ಜಿಲ್ಲೆಯಲ್ಲಿ ರೌಡಿ ಶೀಟರ್ ಆಗಿರುವಂತಹ ವ್ಯಕ್ತಿ ಇವನು. ಈ ರೌಡಿ ಶೀಟರ್ ಆಗಿರುವಂತಹ ಈ ವ್ಯಕ್ತಿಯನ್ನ ಕರೆದುಕೊಂಡು ಬಂದು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ಮಟ್ಟಣ್ಣ ಹೇಳಿದ್ದನ್ನ ಮಾಧ್ಯಮಗಳು ಜನರ ಮುಂದೆ ಹೇಳಿದಾಗ ಜನರಿಗೆ ಮತ್ತೆ ಕನ್ಫರ್ಮ್ ಆಗುತ್ತೆ, ಇವರು ಹೇಳ್ತಾ ಇರೋದು ಮತ್ತೊಂದು ಫೇಕ್ ಸುದ್ದಿ, ಅಂದ್ರೆ ಗಿರೀಶ್ ಮಟ್ಟಣ್ಣ ಅಂಡ್ ಟೀಮ್ ಹೇಳ್ತಾ ಇರೋದು ಮತ್ತೊಂದು ಫೇಕ್ ಸುದ್ದಿ ಅಂತ. ಸೊ ಆರಂಭದಿಂದ ನಾವು ನೋಡೋದಾದ್ರೆ ಬುರುಡೆ ಸಿಗಲಿಲ್ಲ, Sujatha Bhat, Ananya Bhat case fake ಅಂತ ಗೊತ್ತಾಯ್ತು. ಚಿನ್ನಯ್ಯ ತಾನಾಗೆ ತಾನು ಅಪ್ರೂವಲ್ ಆಗಿ ಪೊಲೀಸರ ಮುಂದೆ ಎಲ್ಲ ಸತ್ಯವನ್ನ ಕೂಡ ಬಾಯ್ಬಿಟ್ಟ, ಅದು ಕೂಡ ಜನರಿಗೆ ಗೊತ್ತಾಯ್ತು. ಮಾ ರೌಡಿ ಶೀಟರ್ ಒಬ್ಬನನ್ನ ಕರೆದುಕೊಂಡು ಬಂದು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ಹೇಳಿದ್ರು, ಅದು ಕೂಡ ಜನರಿಗೆ ಸುಳ್ಳು ಅಂತ ಗೊತ್ತಾಯ್ತು. ಸೊ ಇಷ್ಟೆಲ್ಲ ಆದ್ಮೇಲೆ ಏನಾಯ್ತು, ಜನರಿಗೆ ಗೊತ್ತಾಗೋಯ್ತು ಈ ಬುರುಡೆ ಗ್ಯಾಂಗ್ ಹೇಳ್ತಾ ಇರೋದೆಲ್ಲ ಸುಳ್ಳು, ಇದೆಲ್ಲ ಷಡ್ಯಂತ್ರ. ಇವರು ಕ್ಲೀನ್ ಆಗಿ ಮಾಸ್ಟರ್ ಮೈಂಡ್ನ ಮೂಲಕ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡು ನಮ್ಮ ತಲೆಗೆ ನಿಮ್ಮ ತಲೆಗೆ ಇಲ್ಲದೇ ಇರುವಂತಹ ವಿಷಯವನ್ನ ತುಂಬೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಗೊತ್ತಾದಂತಹ ಜನ ಇವರು ಮುಂಚೆ ಯೂಟ್ಯೂಬ್ ಲೈವ್ ಬಂದಾಗ ಏನು ಸಪೋರ್ಟ್ ಮಾಡಿ ಹಾಡಿ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ರಲ್ಲ, ಅದೇ ಜನ ಕ್ಯಾಕರ್ಸಿ ತೂ ಅಂತ ಉಗಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಈ ಬುರುಡೆ ಗ್ಯಾಂಗಿಗೆ ಗೊತ್ತಾಯ್ತು, ಇದು ಯಾಕೋ ನಮಗೆ ಬ್ಯಾಕ್ ಫೈರ್ ಆಗ್ತಾ ಇದೆ, ಇದನ್ನ ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಕಳೆದ ಎರಡು ಮೂರು ದಿನಗಳಿಂದ ಕುಳಿತುಕೊಂಡು ಮತ್ತೊಂದು ಪ್ಲಾನ್ ಅನ್ನ ಮಾಡ್ಕೊಂಡ್ರು. ಆ ಪ್ಲಾನ್ನ ಈಗ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಲ್ಲಿ ನೆನಪಿರ್ಲಿ, ಈ ಬುರುಡೆ ಗ್ಯಾಂಗ್ ಏನಿದೆ, ಈ ಬುರುಡೆ ಗ್ಯಾಂಗ್ ಕಸ್ಟಡಿನಲ್ಲೇ ಚೆನ್ನಯ್ಯ ಇದ್ದ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿಗಳು ಬೇಕಾಗಿಲ್ಲ. ಎಸ್ ಐ ಟಿ ಅವನನ್ನ ವಶಕ್ಕೆ ಪಡೆದು ಕೇವಲ ಎರಡು ದಿನಗಳು ಮಾತ್ರ ಕಳೆದಿದೆ. ಅದಕ್ಕಿಂತ ಮುಂಚೆ ಈತ ಯಾರ ವಶದಲ್ಲಿ ಇದ್ದ ಅಂತಂದ್ರೆ ಈ ಬುರುಡೆ ಗ್ಯಾಂಗ್ನ ವಶದಲ್ಲೇ ಇದ್ದ ಅನ್ನೋದಕ್ಕೆ ಈಗ ಪ್ರಸಾರ ಆಗ್ತಾ ಇರುವ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬರ್ತಾ ಇರುವಂತಹ ಆತನ ಸಂದರ್ಶನಗಳೇ ಸಾಕ್ಷಿ. ಎಲ್ಲರೂ ಕೂಡ ಗಮನ ಹರಿಸಿ. ನಾನು ಆಗ್ಲೇ ಹೇಳಿದೆ, ಇಂಡಿಯಾ ಟುಡೇನಲ್ಲಿ ಬಂದಂತಹ ಇಂಟರ್ವ್ಯೂನಲ್ಲಿ ಆತನ ಶರ್ಟ್ನ ಬಣ್ಣವನ್ನ ಗಮನಿಸಿ ಅಂತ. ಆತನ ಶರ್ಟ್ನ ಬಣ್ಣವನ್ನ ಗಮನಿಸಿ. ಈ ಎಲ್ಲಾ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಾರ್ತಾಭಾರತಿಯಿಂದ ಹಿಡಿದು ಕುಡ್ಲಾ ರ್ಯಾಂಪೇಜಿಂದ ಹಿಡಿದು ಡಿನೋ ಟಾಕ್ಸಿಂದ ಹಿಡಿದು ಈ ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬರ್ತಾ ಇರುವಂತಹ ಸಂದರ್ಶನದಲ್ಲಿ ಆತ ತೊಟ್ಟಿರುವ ಶರ್ಟನ್ನು ಗಮನಿಸಿ. ಈ ಎಲ್ಲ ಇಂಟರ್ವ್ಯೂಗಳನ್ನು ಸಹ ಒಂದೇ ದಿನ ಮಾಡಲಾಗಿದೆ. ಒಂದೇ ದಿನ ಈ ಟೀಮ್ ಕೂರಿಸ್ಕೊಂಡು ಆ ಆತನಿಗೆ ಏನೆಲ್ಲ ಹೇಳ್ಕೊಟ್ಟಿದ್ರಲ್ಲ ಅದನ್ನೇ ಮಾಧ್ಯಮಗಳ ಮುಂದೆ ಬಂದು ಹೇಳ್ತಾ ಇದ್ದಾನೆ. ಇಲ್ಲಿ ನಿಮ್ಮನ್ನ ಕನ್ಫ್ಯೂಸ್ ಮಾಡೋದು ಯಾವ ರೀತಿ ಅಂತಂದ್ರೆ, ಪೊಲೀಸ್ ಕಸ್ಟಡಿನಲ್ಲಿ ಇರುವಂತಹ ಈ ಚೆನ್ನಯ್ಯ ಈಗ ಬಂದ್ಬಿಟ್ಟು ಈ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಡೋದಕ್ಕೆ ಹೇಗೆ ಸಾಧ್ಯ ಅನ್ನುವ ಒಂದು ಹುಳ ನಿಮ್ಮ ತಲೆಗೆ ಹೋಗಿರುತ್ತೆ. ಅದರ ಜೊತೆಗೆ ಮೇನ್ ಸ್ಟ್ರೀಮ್ ಸ್ಯಾಟಲೈಟ್ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇದೆ, ಈತ ಅಪ್ರೂವಲ್ ಆಗಿದ್ದಾನೆ, ಈತ Mahesh Shetty Timarodi, Girish Mattannavar, Sameer M D, Jayanth T, Kudla rampage Ajay, ಈ ಎಲ್ಲರ ಹೆಸರನ್ನ ಹೇಳ್ತಾ ಇದ್ದಾನೆ ಅಂತ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಆದರೆ ಆ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇರುವ ಸುದ್ದಿ ಸುಳ್ಳು ಸುದ್ದಿ ಅನ್ನೋದನ್ನ ನಿಮ್ಮ ತಲೆಗೆ ಹಾಕಬೇಕು, ನಿಮ್ಮ ತಲೆಗೆ ಹುಳ ಬಿಡಬೇಕು ಎನ್ನುವ ಒಂದೇ ಒಂದು ಉದ್ದೇಶದಿಂದ ಎಸ್ ಐ ಟಿ ಕಸ್ಟಡಿಗೂ ಹೋಗೋದಕ್ಕಿಂತ ಮುಂಚೆ, ಈ ಚೆನ್ನಯ್ಯ ಎಸ್ ಐ ಟಿ ಕಸ್ಟಡಿಗೂ ಹೋಗೋದಕ್ಕಿಂತ ಮುಂಚೆ ಮಾಡಿಕೊಂಡಿರುವಂತಹ ಈ ಇಂಟರ್ವ್ಯೂಗಳನ್ನ ಇವತ್ತು ತೆಗೆದುಕೊಂಡು ಬಂದು ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಡ್ಯಾಮೇಜ್ ಆಗಿದೆ, ಜನ ನಮಗೆ ಬೈಕ್ ಬಂದಂಗೆ ಉಗಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಹೋಗಿದ ಕಡೆ ಬಂದಿದ್ದ ಕಡೆ ಎಲ್ಲ ಪ್ರಶ್ನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನು ನಾವು ಸರಿ ಮಾಡ್ಕೊಳ್ಳೋದು ಹೆಂಗೆ, ಹೆಂಗೆ ಸರಿ ಮಾಡ್ಕೋಬೇಕು? ಮತ್ತೊಂದು ಪ್ಲ್ಯಾನ್ ರೆಡಿ ಆಗುತ್ತೆ. ಆ ಪ್ಲ್ಯಾನ್ ಏನಪ್ಪಾ ಅಂತಂದ್ರೆ ಸಂದರ್ಶನ.
ಈ ಸಂದರ್ಶನದ ಮೇಲೂ ಕೂಡ ಎಲ್ರಿಗೂ ಅನುಮಾನ ಬಂದಿದೆ. ಯಾಕಪ್ಪ ಅಂತಂದ್ರೆ ರಾಜ್ಯದ ಯಾವ ಸ್ಯಾಟಲೈಟ್ ಮೀಡಿಯಾಗಳಲ್ಲೂ ಇಲ್ಲದಂತಹ ಈ ಸಂದರ್ಶನ ಆ ಬೆರಳೆಣಿಕೆಯಷ್ಟು ಯೂಟ್ಯೂಬರ್ಗಳಿಗೆ ಹೆಂಗೆ ಸಿಕ್ತು? ಹೆಂಗೆ ಸಿಕ್ತು ಅಂತಂದ್ರೆ ಇದೇ sujatha bhat ಅವರನ್ನ ಇಡೀ ರಾಜ್ಯದ ಮಾಧ್ಯಮಗಳು ಎಕ್ಸ್ಪೋಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. sujatha bhat ಹೇಳಿದ ಕಟ್ಟುಕತೆಯನ್ನ back to back back to back cross ಕ್ವಶನ್ಗಳನ್ನ ಮಾಡುವ ಮೂಲಕ, ಬ್ಯಾಕ್ ಟು ಬ್ಯಾಕ್ ಪ್ರೂಫ್ಗಳನ್ನ ಕೇಳುವ ಮೂಲಕ ಆಕೆಯ ಸ್ಟೋರಿಯನ್ನ ಸುಳ್ಳು ಅನ್ನೋದನ್ನ ರಾಜ್ಯದ ಕನ್ನಡದ ಮಾಧ್ಯಮಗಳು ಜನರ ಮುಂದೆ ಇಟ್ಟಿದ್ವು. ಅದೇ ರೀತಿ if in case ಇದೇ ಚೆನ್ನಯ್ಯನನ್ನ ಕರೆದುಕೊಂಡು ಬಂದು ರಾಜ್ಯದ ಕನ್ನಡದ ಸ್ಯಾಟಲೈಟ್ ಮಾಧ್ಯಮಗಳ ಮುಂದೆ ಬಿಟ್ಟರೆ ಅವರು ಕೇಳುವಂತಹ ಪ್ರಶ್ನೆ, ಅವರು ಮಾಡುವಂತಹ ಕ್ರಾಸ್ ಕ್ವಶನ್, ಅವರು ಕೇ ಅವರು ಕೇಳುವಂತಹ ಪ್ರೂಫ್ಗಳ ವಿಚಾರದಲ್ಲಿ ಚೆನ್ನಯ್ಯ ಸರಿಯಾದ ಉತ್ತರವನ್ನ ಕೊಡೋದಕ್ಕೆ ಸಾಧ್ಯ ಆಗದೇ ಇರಬಹುದು. sujatha bhat ತರ ಈ ಚೆನ್ನಯ್ಯ ಕೂಡ ಎಕ್ಸ್ಪೋಸ್ ಆಗಿ ಬಿಡಬಹುದು ಎನ್ನುವ ಒಂದೇ ಒಂದು ಕಾರಣಕ್ಕೆ ಇವರು ಹೇಳಿದ್ದಕ್ಕೆಲ್ಲ ಕುಳಿತುಕೊಂಡು ಪಕ್ಕದಲ್ಲಿ ಹ್ಮ್ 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 ಅಂತ ಯಾರೆಲ್ಲ ತಲೆ ಅಲ್ಲಾಡಿಸ್ತಾರಲ್ಲ, ಕೋಲೆ ಬಸವನ ತರ ತಲೆ ಅಲ್ಲಾಡಿಸ್ತಾರಲ್ಲ, ಅಂತಹ ಯೂಟ್ಯೂಬ್ ಚಾನೆಲ್ಗಳನ್ನ ಮಾತ್ರ ಕರೆದುಕೊಂಡು ಬಂದು ಈ ಸಂದರ್ಶನವನ್ನ ಮಾಡಲಾಗಿದೆ. ಎಲ್ರಿಗೂ ಕೂಡ ಮತ್ತೊಂದು ವಿಚಾರ ಗಮನಕ್ಕಿರಲಿ, ಈ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಏನಿದೆ, ಈ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಜನರ ಮುಂದೆ ಬುರುಡೆ ವಿಚಾರದಲ್ಲಿ, sujatha bhat ವಿಚಾರದಲ್ಲಿ ಸಾಕಷ್ಟು ವಿಚಾರಗಳನ್ನ ಮುಂದಿಟ್ಟಿದ್ರು, ಇದು ಸತ್ಯ ಅನ್ನೋದನ್ನ ಹೇಳಿದ್ರು. ಆದ್ರೆ Sujatha Bhat case fake case, Ananya Bhat ಎನ್ನುವ ಹೆಣ್ಣುಮಗಳು sujatha ಭಟ್ಗೆ ಹುಟ್ಟೇ ಇಲ್ಲ ಅನ್ನೋದು ಕನ್ಫರ್ಮ್ ಆದ್ಮೇಲೆ ಇವರು ಕೊಟ್ಟಿರುವ ಉತ್ತರ ನೋ ಆನ್ಸರ್. ಬುರುಡೆ ಸಾವಿರ ಬುರುಡೆ ಸಿಗುತ್ತೆ ಅಂದ್ರಿ, ನೂರಕ್ಕಿಂತ ಹೆಚ್ಚಿನ ಬುರುಡೆ ಸಿಗುತ್ತೆ ಅಂದ್ರಿ, ಆದ್ರೆ ಬುರುಡೆಗಳು ಸಿಗ್ಲೇ ಇಲ್ಲ. ಅದಕ್ಕೆ ಇವರು ಕೊಟ್ಟಂತಹ ಉತ್ತರ ನೋ ಆನ್ಸರ್. ಇದಾದ ನಂತರ ಚೆನ್ನಯ್ಯ ಅರೆಸ್ಟ್ ಆಗ್ತಾನೆ, ಪೊಲೀಸರ ಮುಂದೆ ಅಪ್ರೂವಲ್ ಆಗ್ತಾನೆ, ಈ ಎಲ್ಲ ಎಲ್ಲರ ಹೆಸರನ್ನ ಪೊಲೀಸರ ಮುಂದೆ ಹೇಳಿದ್ದಾನೆ ಅಂತ ಇಡೀ ರಾಜ್ಯದ ಮಾಧ್ಯಮಗಳು ಪ್ರಸಾರ ಮಾಡಿದೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಇವರು ಕೊಡುವಂತಹ ಉತ್ತರ ನೋ ಆನ್ಸರ್. ಇದ್ರ ಜೊತೆಗೆ ಇದೇ Girish Mattannavar S I T ಕಚೇರಿ ಮುಂದೆ ಬಂದು ನಿಂತ್ಕೊಂಡು ಮಾಧ್ಯಮಗಳ ಮುಂದೆ ಇವರೇ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ಪರಿಚಯ ಮಾಡಿಕೊಡ್ತಾರೆ. ಆದ್ರೆ ಅದು ಕೂಡ ಕೇವಲ ಒಂದೇ ಒಂದು ದಿನದಲ್ಲಿ ಫೇಕ್ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಇವರು ಕೊಟ್ಟಂತಹ ಉತ್ತರ ನೋ ಆನ್ಸರ್. sujatha bhat ಕೇಸ್ಗೂ ಇವರ ಬಳಿ ಉತ್ತರ ಇಲ್ಲ, ಮಾಸ್ಕ್ ಮ್ಯಾನ್ ತೋರಿಸಿದಂತಹ ಜಾಗದಲ್ಲಿ ಬುರುಡೆ ಸಿಕ್ಕಿಲ್ಲ ಅನ್ನೋದಕ್ಕೂ ಇವರ ಬಳಿ ಉತ್ತರ ಇಲ್ಲ, ರೌಡಿ ಶೀಟರನ್ನ ಕರೆದುಕೊಂಡು ಬಂದು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ಸುಳ್ಳು ಹೇಳಿದ್ದಕ್ಕೂ ಇವರ ಬಳಿ ಉತ್ತರ ಇಲ್ಲ. ಇದೇ ಚೆನ್ನಯ್ಯ ಪೊಲೀಸರ ಬಳಿ ಅಪ್ರೂವಲ್ ಆಗಿ ಈ ಎಲ್ಲರ ಹೆಸರನ್ನ ಹೇಳಿದ್ದಾನೆ ಎನ್ನುವ ಪ್ರಶ್ನೆಗೂ ಸಹ ಇವರ ಬಳಿ ಉತ್ತರ ಇಲ್ಲ. ಸೊ ಈ ಎಲ್ಲಾ ಪ್ರಶ್ನೆಗಳಿಗೂ ಇವರು ಉತ್ತರವನ್ನ ಕೊಡೋದನ್ನ ಬಿಟ್ಟು ಎಸ್ ಐ ಟಿ ಕಸ್ಟಡಿಗೆ ಹೋಗೋದಕ್ಕಿಂತ ಮುಂಚೆ ಈ ಚೆನ್ನಯ್ಯನನ್ನ ಕೂರಿಸಿಕೊಂಡು ಏನೆಲ್ಲ ಕಥೆಯನ್ನ ಹೇಳಿಸಿ ಇಂಟರ್ವ್ಯೂಗಳನ್ನ ಮಾಡಿದ್ರಲ್ಲ, ಆ ಇಂಟರ್ವ್ಯೂಗಳನ್ನ ಇವತ್ತು ನಿಮ್ಮ ಮುಂದೆ ತಗೊಂಬಂದು ಬಿಡ್ತಾ ಇದ್ದಾರೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೊಂದು ವಿಚಾರನ ಕ್ಲಾರಿಫೈ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಥವಾ ಚಾಲೆಂಜ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೆನಪಿರ್ಲಿ, ಈ S I T custody ಅಂತ್ಯವಾದ ಬಳಿಕ ಈ ಚೆನ್ನಯ್ಯ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಕಾಣಿಸಿಕೊಂಡೇ ಕಾಣಿಸ್ಕೊಳ್ತಾನೆ. ಅದರ ಜೊತೆಗೆ ಇವತ್ತು ಏನೆಲ್ಲ ಇಂಟರ್ವ್ಯೂಗಳನ್ನು, ಅಂದರೆ ಎಸ್ ಐ ಟಿ ಕಸ್ಟಡಿಗೆ ಹೋಗೋದಕ್ಕಿಂತ ಮುಂಚೆ ಮಾಡಿಕೊಂಡಿರುವ ಇಂಟರ್ವ್ಯೂಗಳನ್ನು ಯಾವೆಲ್ಲ ಯೂಟ್ಯೂಬ್ ಚಾನಲ್ಗಳು ಪ್ರಸಾರ ಮಾಡ್ತಾ ಇದೆ, ಆ ಇಂಟರ್ವ್ಯೂಗಳ ಅಸಲಿ ಮುಖವನ್ನು ಸಹ ಇದೇ ಚೆನ್ನಯ್ಯ ಹೊರಗಡೆ ಬಂದ ನಂತರ ಬಯಲು ಮಾಡ್ತಾನೆ. ಅಲ್ಲಿಯ ತನಕ ಇವರೆಲ್ಲ ಏನು ಅಂದರೆ ಎಸ್ ಐ ಟಿ ಕಸ್ಟಡಿಗೆ ಚೆನ್ನಯ್ಯ ಹೋಗೋದಕ್ಕಿಂತ ಮುಂಚೆ ತಮ್ಮ ಕಸ್ಟಡಿಯಲ್ಲಿ ಇಟ್ಕೊಂಡು ಅವನ ಬಾಯಿನಲ್ಲಿ ಏನೆಲ್ಲ ಹೇಳಿಸ್ಬೇಕು ಆ ಸ್ಕ್ರಿಪ್ಟೆಡ್ ಆನ್ಸರನ್ನು ಹೇಳಿಸಿದಾರಲ್ಲ, ಆ ಆನ್ಸರನ್ನು ಆ ಇಂಟರ್ವ್ಯೂಗಳನ್ನು ನೋಡಿಕೊಂಡು ಮಜಾ ತಗೊಳ್ತಾರೆ. ಈ ಒಂದು ಷಡ್ಯಂತ್ರ ಹೊರಗಡೆ ಬರೋದಕ್ಕೆ, ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದು ಗೊತ್ತಾಗೋದಕ್ಕೆ ಜಾಸ್ತಿ ದಿನ ಬೇಡ. ಇದೇ ಇವತ್ತು ಇವರ ಚಾನಲ್ಗಳಲ್ಲಿ ಕುಳಿತುಕೊಂಡು ಮಾಡ್ತಾ ಇರುವಂತಹ ಚೆನ್ನಯ್ಯ ಸ್ಕ್ರಿಪ್ಟೆಡ್ ಆನ್ಸರ್ಗಳನ್ನ ಏನ್ ಕೊಟ್ಟಿದ್ದಾನಲ್ಲ, ಅದೇ ಚೆನ್ನಯ್ಯ ಬಂದು ಇವರ ಸ್ಕ್ರಿಪ್ಟೆಡ್ ಮುಖವಾಡವನ್ನ ಬಿಚ್ಚುವುದರ ಮೂಲಕ ಇವರ ಬಂಡವಾಳ ಏನು ಅನ್ನೋದನ್ನ ಕರ್ನಾಟಕದ ಜನರ ಮುಂದೆ ಇಡುವ ದಿನಗಳು ಜಾಸ್ತಿ ದೂರ ಉಳಿದಿಲ್ಲ. ಅದರ ಜೊತೆಗೆ ಈ ಕೇಸ್ನಲ್ಲಿ ಯೂಟ್ಯೂಬರ್ ಆಗಿರುವಂತಹ sameer md ಹೆಸರು ಸಹ ತಗಲಾಕೊಂಡಿದೆ. ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ಒಂದು ದೊಡ್ಡ ವಿಡಿಯೋವನ್ನೇ ಮಾಡಿದ್ದ. ಆ ವಿಡಿಯೋದ ಸಲುವಾಗಿ ವಿಚಾರಣೆ ಇದೀಗ ಆರಂಭ ಆಗಿದೆ. ಈ ಸಮೀರ್ ತಪ್ಪಿಸಿಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಾಕ್ಷಿಗಳು ಆತನ ಬಳಿ ಇದೆ. ಯಾಕಪ್ಪ ಅಂತಂದ್ರೆ ಇದೇ ಚೆನ್ನಯ್ಯನನ್ನ ಸಮೀರ್ ಕ್ಯಾಮ್ರಾ ಮುಂದೆ ಬರದೇ ಇರುವಂತಹ ಸಮೀರ್ ಕ್ಯಾಮ್ರಾ ಹಿಂದೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿರುವಂತಹ ವಿಡಿಯೋಗಳನ್ನ ದೂತ sameer md fans ಎನ್ನುವ ಒಂದಷ್ಟು ಇನ್ಸ್ಟಾಗ್ರಾಮ್ ಅಕೌಂಟ್ಗಳಲ್ಲಿ ಅಥವಾ ಚಾನೆಲ್ಗಳಲ್ಲಿ ನೀವು ನೋಡಬಹುದು. ಇದೇ sameer md ಪ್ರಶ್ನೆಗಳನ್ನ ಕೇಳ್ತಾನೆ, ಆ ಚೆನ್ನಯ್ಯ sameer md ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾನೆ. ಇದರ ಹಿಂದಿನ ಅರ್ಥ ಏನಪ್ಪಾ ಅಂತಂದ್ರೆ, ಇದೇ ಚೆನ್ನಯ್ಯ ಬಂದ ನನಗೆ ಹೇಳ್ದ ಹಿಂಗೆಲ್ಲ ಆಗಿತ್ತು ಅಂತ ನನಗೆ ಇನ್ಫಾರ್ಮೇಶನ್ ಕೊಟ್ಟ, ಅವನು ಸಾವಿರಕ್ಕಿಂತ ಹೆಚ್ಚಿನ ಹೆಣಗಳನ್ನ ಹೂಳಿದೀನಿ, ಅದು ಅನ ಅನಧಿಕೃತವಾಗಿರೋದು, ಇದಕ್ಕೆ ಯಾವುದೇ ರೀತಿ ಪೊಲೀಸರ ಮುಂದೆ ಮಾಡಿರಲಿಲ್ಲ, ಡಾಕ್ಟರ್ ಮುಂದೆ ಮಾಡಿರಲಿಲ್ಲ. ಅಂದರೆ ಸಮೀರ್ ವಿಡಿಯೋದಲ್ಲಿ ಏನೆಲ್ಲ ಹೇಳಿದ್ದಾನೆ ಅದನ್ನು ನನಗೆ ಹೇಳಿದ್ದು ಚೆನ್ನಯ್ಯ. ಆ ಚೆನ್ನಯ್ಯ ಹೇಳಿದ್ದ ಸ್ಟೋರಿಯನ್ನು ಕೇಳಿಕೊಂಡ ನಂತರವೇ ನಾನು ಆ ಎ ಐ ವಿಡಿಯೋವನ್ನು ಮಾಡಿದ್ದು ಎನ್ನುವ ವಾದವನ್ನು ಪೊಲೀಸ್ ಸ್ಟೇಷನ್ನ ಮುಂದೆ, ಕೋರ್ಟ್ನ ಮುಂದೆ ಇಟ್ಟದ್ದೇ ಆದಲ್ಲಿ ಇಟ್ಟದ್ದೇ ಆದಲ್ಲಿ ಏನು ಇಟ್ಟೇ ಇಡ್ತಾನೆ ಈ ಸಮೀರ್. ಸೊ ಈ ಕೇಸ್ನಲ್ಲಿ ಸಮೀರ್ ಆರಾಮಾಗಿ ಹೊರಗಡೆ ಬರ್ತಾನೆ. ತಾನು ಹೇಳಿದ್ದಕ್ಕೆಲ್ಲದಕ್ಕೂ ಸಹ ಪ್ರೂಫ್ನ ರೂಪದಲ್ಲಿ ಈ ಚೆನ್ನಯ್ಯನನ್ನ ಮುಂಚೆಯೇ ಹುಷಾರಾಗಿ ಮಾಡಿಸ್ಕೊಂಡು ಇಟ್ಕೊಂಡಿದಾರಲ್ಲ ಆ ವಿಡಿಯೋವನ್ನು ತೋರಿಸುವ ಮೂಲಕ ಆ ಸಮೀರ್ ಹೊರಗಡೆ ಬರ್ತಾನೆ. ಆದರೆ ಮಿಕ್ಕವರ ಕತೆ ಏನು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಎಲ್ಲರೂ ಕೂಡ ವೇಟ್ ಮಾಡಿ. ಈತನನ್ನ, ಈ ಚೆನ್ನಯ್ಯನನ್ನ ಎಸ್ ಐ ಟಿ ಕಸ್ಟಡಿಗೆ ತೆಗೆದುಕೊಂಡು ಕೇವಲ ಎರಡೇ ಎರಡು ದಿನ ಆಗಿದೆ. ಇನ್ನೂ ಎಂಟು ದಿನಗಳ ಕಾಲ ಆತನ ಕಸ್ಟಡಿ, ಪೊಲೀಸ್ ಕಸ್ಟಡಿ ಇದೆ. ಆ ಎಂಟು ದಿನಗಳವರೆಗೆ ಅಂದರೆ ಟೋಟಲ್ ಹತ್ತು ದಿನಗಳವರೆಗೆ ಏನು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ, ಆ ಹತ್ತು ದಿನಗಳ ಒಳಗೆ ಚೆನ್ನಯ್ಯನ ಒಳಗೆ ಇರುವಂತಹ ಎಲ್ಲ ಸತ್ಯಗಳನ್ನು ಎಸ್ ಐ ಟಿ ಹೊಕ್ಕಿ ಹೊರಗಡೆ ತೆಗೆಯುತ್ತೆ. ಹೊರಗಡೆ ತೆಗೆದ ನಂತರ ಆ ಕಂಪ್ಲೀಟ್ ವಿವರವನ್ನು ನಿಮ್ಮ ಮುಂದೆ ಇಡುತ್ತೆ. ಆ ನಿಮ್ಮ ಮುಂದೆ ಇಡುವವರೆಗೂ ನೀವೆಲ್ಲರೂ ಕೂಡ ವೇಟ್ ಮಾಡಲೇಬೇಕು. ಬದಲಾಗಿ ಈಗ ಬಿಟ್ಟಿರುವ ಸಂದರ್ಶನವನ್ನು ನಾನು ಯಾವೆಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಂದಿದೆ ಅನ್ನೋದನ್ನು ಆಲ್ರೆಡಿ ಹೇಳಿದ್ದೀನಿ. ಆ ಯೂಟ್ಯೂಬ್ ಸಂದರ್ಶನವನ್ನು ನೋಡಿ ಯಾರೂ ಕೂಡ ಮಿಸ್ಲೀಡ್ ಆಗೋದಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದರೆ ಎಸ್ ಐ ಟಿ ಕಸ್ಟಡಿಗೂ ಹೋಗೋದಕ್ಕಿಂತ ಮುಂಚೆ ಈ ಬುರುಡೆ ಗ್ಯಾಂಗ್ನ ಕಸ್ಟಡಿಯಲ್ಲಿ ಚೆನ್ನಯ್ಯ ಇದ್ದಾಗ ಕೊಟ್ಟಿರುವಂತಹ ಸ್ಕ್ರಿಪ್ಟೆಡ್ ಇಂಟರ್ವ್ಯೂ ಅದು. ಸೊ ನಿನ್ನೆ ಮೊನ್ನೆಯಿಂದ ನಾನು ಸಾಕಷ್ಟು ಕಡೆಗಳಲ್ಲಿ ನೋಡ್ತಾ ಇದ್ದೀನಿ, ಧರ್ಮ ಗೆದ್ದಾಯಿತು, dharmasthala ಕ್ಕೆ ಅಂಟಿದ್ದಂತಹ ಕಪ್ಪು ಚುಕ್ಕಿ ಹೋಯಿತು, ನಾವೆಲ್ಲ ಗೆದ್ವಿ ಎನ್ನುವ ಸಂಭ್ರಮಾಚರಣೆಯನ್ನು ಸಾಕಷ್ಟು ಜನ ಮಾಡ್ತಾ ಇದ್ದೀರಾ. ದಯವಿಟ್ಟು ಆ ಸಂಭ್ರಮಾಚರಣೆಯನ್ನು ನಿಲ್ಲಿಸಿ. ಯಾಕೆ ಅಂತಂದರೆ ನೀವಿನ್ನೂ ಗೆದ್ದಿಲ್ಲ, ಗೆಲ್ಲೋದಕ್ಕೆ ಇನ್ನೂ ತುಂಬ ಟೈಮ್ ಇದೆ. ಎಸ್ ಐ ಟಿ ಇನ್ವೆಸ್ಟಿಗೇಷನನ್ನು ಮಾಡ್ತಾ ಇದೆ, ಆ ಮಾಸ್ಕ್ ಮ್ಯಾನನ್ನು ವಶಕ್ಕೆ ಪಡೆದುಕೊಂಡಿದೆ. ಆ ಮಾಸ್ಕ್ ಮ್ಯಾನ್ನ ಬಾಯಲ್ಲಿ ಬರುವಂತಹ ಎಲ್ಲ ದಾಖಲೆಗಳನ್ನು ಕೋರ್ಟ್ನ ಮುಂದೆ, ಜಡ್ಜ್ನ ಮುಂದೆ ಹೇಳಿಸಿ ಈ ಪ್ರಕರಣದಲ್ಲಿ ಏನು ಸತ್ಯ ಇದೆ ಅನ್ನೋದನ್ನು ಎಸ್ ಐ ಟಿ ತನಿಖೆ ಮುಗಿದ ನಂತರ ನಿಮ್ಮ ಮುಂದೆ ಇಡುತ್ತೆ. ಆವತ್ತು ಮೋಸ್ಟ್ಲಿ ಎಲ್ಲರಿಗೂ ಜಯ ಸಿಗುತ್ತೆ ಹೊರತು ಇನ್ನೂ ಕೂಡ ಜಯ ಸಿಕ್ಕಿಲ್ಲ. ಅವರು ಜನರನ್ನ ಕನ್ಫ್ಯೂಸ್ ಮಾಡೋದಕ್ಕೆ ಏನ್ ಬೇಕದನ್ನ ಮಾಡ್ತಾ ಇದ್ದಾರೆ. ಸೊ ಆ ಕನ್ಫ್ಯೂಸ್ ಮಾಡುವಂತಹ ವಿಚಾರಗಳನ್ನ ಜನರ ಮುಂದಿಡೋದು ನಮ್ಮ ಹಾಗೂ ನಿಮ್ಮ ಕರ್ತವ್ಯ ಆಗಿದೆ. ಸೊ ಹೀಗಾಗಿ ಯಾರು ಕೂಡ ನಾವು ಗೆದ್ದಿದ್ದೀವಿ ಎನ್ನುವ ಭ್ರಮೆಗೆ ಬರದೆ ಇನ್ನೂ ಸಾಕಷ್ಟಿದೆ ಈ ಪ್ರಕರಣದಲ್ಲಿ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳೇಬೇಕು. ಸೊ ಇದಿಷ್ಟು ಈ ಕೇಸ್ಗೆ ಸಂಬಂಧಪಟ್ಟಂತಹ ಇವತ್ತಿನವರೆಗಿನ ಅಪ್ಡೇಟ್. ಸೊ ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.